Hey guys, ನಮಸ್ಕಾರ ಎಲ್ರಿಗೂ. Welcome to DMG Vlogs. ನಾನು ದೇವಿ. ಈ ವಿಡಿಯೋದಲ್ಲಿ ನಾನು ಕರೆಕ್ಟ್ ಟೈಮ್ ಅಥವಾ ಏಜ್ ಯಾವುದು ಪಾಪು ಮಾಡ್ಕೊಳ್ಳೋಕ್ಕೆ, ಅಥವಾ ನಿಮ್ಗೆ ಆಲ್ರೆಡಿ ಒಂದು ಪಾಪು ಆಗಿದೆ, ಸೆಕೆಂಡ್ ಬೇಬಿಗೆ ಯಾವಾಗ ಪ್ಲ್ಯಾನ್ ಮಾಡಬೇಕು, ಇನ್ನೊಂದು ಕೇಸು ನೀವು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ. ಇನಿಷಿಯಲಿ ಪ್ಲ್ಯಾನ್ ಮಾಡಿದಾಗ ಏನೇನು ಹೆಲ್ಪ್ ಆಗುತ್ತೆ ಪ್ರೆಗ್ನೆನ್ಸಿಯಲ್ಲಿ ಅಂತ ಒಂದಷ್ಟು ಟಿಪ್ಸ್ಗಳನ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. So let's start this video. Guys, ನಾನು ಎಲ್ಲ ವೀಡಿಯೋಲೂ ಮೆನ್ಷನ್ ಮಾಡ್ದಂಗೆ vary, first of all opinions are varies ಅಲ್ವಾ. ಸೊ ನಿಮ್ಮದು ಒಪಿನಿಯನ್ ಬೇರೆ ಇರ್ಬೋದು, ನಿಮ್ಮದು ನೀವು ಲೈಫ್ ಸ್ಟೈಲ್ ಬೇರೆ ಇರ್ಬೋದು. So like which are totally okay. So ನನಗನ್ಸಿದ್ದು ನನ್ನ ಪರ್ಸ್ನಲ್ ಒಪಿನಿಯನ್ನು ಅಥವಾ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಏನಿದೆ, ಅದನ್ನು ನಾನು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನೇನು ಕಲ್ತಿದ್ದೀನಿ ಅಥವಾ ನನಗೇನು ವರ್ಕ್ ಆಗಿದೆ, ಅದನ್ನು ನಾನು ಹೇಳೋಕ್ಕೆ ಟ್ರೈ ಮಾಡ್ತೀನಿ. So it might work for you or ನಿಮ್ಮದು ಸಿಚುಯೇಷನ್ಸ್ ಅಥವಾ ನಿಮ್ಮದು ಏನೋ ಬೇರೆ ಇರ್ಬೋದು, which is totally okay. So ಅದಲ್ಲದೆ ನಿಮ್ಗೇನಾದರೂ ಕ್ವೆಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ನನಗೇನಾದರೂ ಗೊತ್ತಿದ್ದರೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಥವಾ ನಿಮ್ಮದು ಒಪಿನಿಯನ್ ಬೇರೆ ಇದ್ದರೆ ಅದನ್ನು ಕಮೆಂಟ್ ಮಾಡಿ, ಅದನ್ನು ಕಲ್ತ್ಕೊಳ್ಳೋಣ, which is normal. So ಇವಾಗ ಕರೆಕ್ಟ್ ಟೈಮ್ ಅಥವಾ ಏಜ್ ಯಾವುದು ಪಾಪು ಮಾಡ್ಕೊಳ್ಳೋಕ್ಕೆ ಅಂದರೆ, ಐಡಿಯಲ್ ಏಜ್ ಬಂದು 23 to 32, ಅಂದರೆ 23ರಿಂದ 32 ವರ್ಷದೊಳಗಡೆ ಪಾಪು ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಗೊತ್ತು ನನಗೆ, it's not like practically not practical ಅಂತ I know, but ಅಂದರೆ ಒಬ್ಬೊಬ್ಬರು ಒಂದೊಂದು ಕಾರಣಗಳಿರುತ್ತಲ್ವ, ಯಾಕೆ ಪಾಪು ಮಾಡ್ಕೊಳ್ಳೋದು ಬೇಡ ಅಥವಾ ಆಮೇಲೆ ಮಾಡ್ಕೊಳ್ಳೋಣ ಅನ್ನೋದಕ್ಕೆ. ಒಬ್ರಿಗೆ ಫೈನಾನ್ಷಿಯಲಿ ಇನ್ನೂ ಸ್ಟ್ರಾಂಗ್ ಆಗಿಲ್ಲ ಅಥವಾ ಫೈನಾನ್ಷಿಯಲಿ ಇನ್ನೂ ಸ್ಟೇಬಲ್ ಇಲ್ಲ, ಅದಾದಮೇಲೆ ಮಾಡ್ಕೊಳ್ಳೋಣ ಅಂತ ಡಿಲೇ ಮಾಡ್ತಾರೆ ಒಂದಷ್ಟು ಜನ. ಇನ್ನೊಂದು ಸ್ವಲ್ಪ ಜನ ಇವಾಗ ತಾನೇ ಮದುವೆ ಆಗಿದೆ, ಒಂದು 3-4 ಇಯರ್ಸ್ ಎಂಜಾಯ್ ಮಾಡೋಣ ಲೈಫ್ನ, ಆಮೇಲೆ ಪಾಪು ಮಾಡ್ಕೊಳ್ಳೋಣ ಅಂತ ಅನ್ಕೊತಾರೆ. ಇನ್ನೊಂದಷ್ಟು ಜನ ಓಕೆ, ಇವಾಗ ತಾನೇ ಓದಿ ಮುಗಿಸಿ ಕೆರಿಯರ್ ಜಾಬ್ ಸೇರ್ಕೊಂಡಿದ್ದೀನಿ, ಅಲ್ಲಿ ಕೆರಿಯರ್ ಗ್ರೋತ್ ಮಾಡ್ಕೊಳ್ಳೋಣ, ಆಮೇಲೆ ಪಾಪು ಮಾಡ್ಕೊಳ್ಳೋಣ, ಇಷ್ಟು ಬೇಗ ಮಾಡ್ಕೊಳ್ಳೋದು ಬೇಡ ಅಂತ ಇನ್ನು ಸ್ವಲ್ಪ ಜನ ಅನ್ಕೊತಾರೆ. I mean ಈ ಥರ ಒಬ್ಬೊಬ್ರಿಗೆ ಒಂದೊಂದು ರೀಸನ್ಸ್ ಇರುತ್ತೆ. ಅದರಿಂದ ಅವರು ಡಿಲೇ ಮಾಡ್ತಿರ್ತಾರೆ ಪಾಪು ಮಾಡ್ಕೊಳ್ಳೋಕ್ಕೆ ಬೇಸಿಕಲಿ. ನನ್ನ ಕೇಳಿದ್ರೆ ಇದೆಲ್ಲ ನಿಜವಾಗ್ಲೂ ವ್ಯಾಲಿಡ್ ರೀಸನ್ಸಾ ಅಂತ ನೋಡೋಕ್ಕೆ ಹೋದರೆ, ನೀವು ಪಾಪು ಮಾಡ್ಕೊಳ್ಳೇಬೇಕು. ಅಂದರೆ ನೀವು ಪಾಪು ಮಾಡ್ಕೊಳ್ಳೋದೇ ಇಲ್ಲ ಅಂತ ಡಿಸೈಡ್ ಮಾಡಿದರೆ ಅದೇ ಬೇರೆ ವಿಷಯ, ಬೇರೆ ಟಾಪಿಕ್ ಅದು. ಅಥವಾ ಇನ್ನೊಂದು ನೀವು ಫ್ಯೂಚರಲ್ಲಿ ಅಡಾಪ್ಟ್ ಮಾಡ್ಕೊತೀವಿ, ನಿಮ್ಮದೇ ಪಾಪು ಮಾಡ್ಕೊಳ್ಳಲ್ಲ ಅಂತಿದ್ರೆ ಅದು ಇನ್ನೊಂದು ಬೇರೆ ವಿಷಯ. ಬಟ್ ನೀವು ಪಾಪು ಮಾಡ್ಕೋಬೇಕು ಇವಾಗ ಬೇಡ ಅಂತ ಡಿಲೇ ಮಾಡ್ತಿದ್ರೆ ಇದಿಷ್ಟು ವ್ಯಾಲಿಡ್, ನಿಜವಾಗ್ಲೂ ವ್ಯಾಲಿಡ್ ರೀಸನ್ನಾ ಅಂತ ಯೋಚನೆ ಮಾಡಿದ್ರೆ, ನಾನೊಂದು ಹೇಳಲ್ಲ, ಇವಾಗಿನ ಕಾಲದಲ್ಲಿ ಮಕ್ಕಳು ಮಾಡ್ಕೊಳ್ಳೋದು ಇಟ್ಸ್ ಏನು ಮಿರಾಕಲ್ ಅಥವಾ it's a god blessing. So ನಿಮಗೆ ಓಕೆ ಕರೆಕ್ಟ್ ಟೈಮಲ್ಲಿ ನೀವು ಪ್ಲ್ಯಾನ್ ಮಾಡಿ ಮಕ್ಕಳು ಮಾಡ್ಕೊತೀರಾ ಅಂದರೆ ಅದರಷ್ಟು ಒಳ್ಳೆ ಕೆಲಸ ನೀವು ಇನ್ನೇನೂ ಮಾಡ್ತಿಲ್ಲ. ಅದ್ರ ಬದಲು ಈ ಥರ ಏನೇನೋ ರೀಸನ್ಸ್ ಇಟ್ಕೊಂಡು ಡಿಲೇ ಮಾಡ್ತಾ ಬಂದರೆ, ಇದು ನನ್ನ ಪರ್ಸ್ನಲ್ ಒಪಿನಿಯನ್ನು. ಸೊ ಈ ಥರ ಡಿಲೇ ಮಾಡ್ಕೋತಾ ಬಂದರೆ ಓಕೆ ಅಂದ್ಕೊಳ್ಳಿ, ನಾಳೆ ದುಡ್ಡಿದೆ ನಿಮ್ಮ ಹತ್ರ, ಅಥವಾ ಕೆರಿಯರೆಲ್ಲ ಗ್ರೋ ಆಗಿದ್ದೀವಿ, ಅಥವಾ ಇನ್ನೊಂದು ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರ ಅದು ಮಾಡ್ತೀರಾ. ಬಟ್ ಆವಾಗ ನಿಮಗೆ ಕರೆಕ್ಟ್ ಏಜ್ ಇರಲ್ಲ, ಏಜ್ ರೀಚ್ ಆಗಿರುತ್ತೆ, ಒಂದು 30+, 32+ ಆಗೋಗಿರುತ್ತೆ. ಬಟ್ ಎಲ್ಲೋ ಒಂದು ಇವಾಗ ಇವನ್ 1-2% ಅಥವಾ ಎಷ್ಟೊಂದು ಜನಕ್ಕೆ ಈ ಥರ ಡಿಲೇ ಮಾಡೋದ್ರಿಂದ ಮಕ್ಕಳಾಗೋ ಚಾನ್ಸಸ್ ತುಂಬ ಕಡಿಮೆ ಆಗುತ್ತೆ. ಅಥವಾ ಎಗ್ ಕೌಂಟ್ಸ್ ಅಂತ ಏನು ಹೇಳ್ತಾರೆ ಅದು ಏಜ್ ಆಗ್ತಾ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಸೊ ಅದರಿಂದ ಕಡಿಮೆ ಆ ಥರ ಈ ಥರ ಎಲ್ಲ ಆಗೋದ್ರಿಂದ ಏನಾಗುತ್ತೆ, ನಿಮ್ಮ ಮಕ್ಕಳಾಗೋ ಚಾನ್ಸಸ್ಸೇ ಹೋಗ್ಬೋದು. ಸೊ ನಾನು ಎದುರಿಸ್ಬೇಕು ಅಂತ ಈಗ ಹೇಳ್ತಿಲ್ಲ, ಬಟ್ ಚಾನ್ಸಸ್ ಇದೆ. ಸೊ ಈ ಥರ ಆದಾಗ ಸೊ ಅದರಷ್ಟು ಎಮೋಷ್ನಲಿ ಡ್ಯಾಮೇಜಸ್ಸು ಅಥವಾ ಅದರಷ್ಟು ಗೋತ್ರೂ ಮಾಡೋದು, ಇವಾಗ IVF ಅದು ಇದೆಲ್ಲ ಬಂದಿದೆ, but IVF is also not like ಅದು ಏನು ಅದು ಸ್ಟ್ರೈಟ್ ಫಾರ್ವರ್ಡ್ ಇಲ್ಲ, ಅದಕ್ಕೂ ತುಂಬ ಕಷ್ಟಪಡಬೇಕು, ಅದೊಂದು ಬಿಗ್ ಪ್ರೊಸೀಜರ್ ಅದು. ಸೊ ಅದೆಲ್ಲದ್ರ ಬದಲು ಇನ್ನೂ ಪ್ರೆಗ್ನೆನ್ಸಿನ ಇನ್ನೂ ಕಾಂಪ್ಲಿಕೇಟ್ ಮಾಡಿಕೊಂಡು ಇನ್ನೂ ಒಂದು ಏನೋ ಒಂದು ಮಾಡ್ಕೊಳ್ಳೋದು ಬದಲು ಯಾವಾಗಾದರೂ ನಾವು ಮಕ್ಕಳು ಮಾಡ್ಕೊಳ್ಳೇಬೇಕು ಅಂತ ಡಿಸೈಡ್ ಮಾಡಿರೋವಾಗ ಸೊ ಜಾಸ್ತಿ ಈ ಥರ ಬೇರೆ ಬೇರೆ ರೀಸನ್ದೆಲ್ಲ ಯೋಚನೆ ಮಾಡೋದು ಬಿಟ್ಟು ನನ್ನ ಪರ್ಸ್ನಲ್ ಸಜೆಷನ್ ಏನು ಅಂದರೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಕ್ಕಳು ಮಾಡ್ಕೊಳ್ಳಿ. ಸೊ let's ಏನು ಇದು ಒಂಥರ ನಾನು ಹೇಳ್ದಂಗೆ ಗಾಡ್ ಬ್ಲೆಸ್ಸಿಂಗು. ಸೊ ಒಂದು ಸಲ ಈ ಫೇಸ್ ಏನಿದೆ ಅದನ್ನ ಕಂಪ್ಲೀಟ್ ಮಾಡಿಬಿಟ್ರೆ ಲೈಫಲ್ಲಿ, ಸೊ ಮುಂದೆ we can always ಏನು ದುಡ್ಡನ್ನ ಯಾವಾಗ ಬೇಕಾದರೂ ಅರ್ನ್ ಮಾಡ್ಬೋದು, ಅಥವಾ ಕೆರಿಯರಲ್ಲಿ ಮುಂದೆ ಇದೆ ಈ ಫೇಸ್ ಆದಮೇಲೆ ಮತ್ತೆ ಕೆರಿಯರ್ ಕಾನ್ಸಂಟ್ರೇಷನ್ ಮಾಡ್ಬೋದು. ಸೊ ಎಂಜಾಯಲ್ಲಿ ಬಂದಮೇಲೆ ಸ್ವಲ್ಪ ಮಕ್ಕಳು ದೊಡ್ಡವರಾದಮೇಲೆ ಎಗೈನ್ ಅವ್ರು ಸ್ಕೂಲ್ಗೆ ಹೋಗ್ತಿದ್ದೆ ಸ್ಟಾರ್ಟ್ ಮಾಡಿದ್ಮೇಲೆ ನಿಮ್ಮ ಅಜ್ಜಿ ಮನೇಲಿ ಬಿಟ್ಟು ಹೋಗ್ಬೋದು, ಎಂಜಾಯ್ ಮಾಡ್ಬೋದು. ಸೊ ಈ ಥರ you need to find different ways to do what you want to do ಅಷ್ಟೇ. ಬಟ್ ಇದನ್ನು ಮಾತ್ರ ಡಿಲೇ ಮಾಡಬೇಡಿ ಅನ್ನೋದು ನನ್ನ ಸಜೆಷನ್ನು, ಪರ್ಸ್ನಲ್ ಸಜೆಷನ್ನು ಹೇಳಬೇಕು ಅಂದರೆ. ಸೊ ಇವಾಗ ಓಕೆ, ನೀವು ಪ್ಲ್ಯಾನ್ ಮಾಡಿದ್ದೀರ ಪಾಪ ಮಾಡ್ಕೋಬೇಕು ಅಂತ. ಸೊ ಏನೇನು ಓಕೆ ಪ್ಲ್ಯಾನ್ ಮಾಡಿದ್ಮೇಲೆ ಸೊ ಏನೇನು ಫಾಲೋ ಮಾಡಿದ್ರೆ ಅಥವಾ ಒಂದಷ್ಟು ಟಿಪ್ಸ್ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದನ್ನ ನೀವು ಫಾಲೋ ಮಾಡಿದ್ರೆ it will help you to ಏನು ಪ್ರೆಗ್ನೆನ್ಸಿ ಸ್ಮೂತಾಗಿ ಹೋಗೋಕ್ಕೆ, ಅಥವಾ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡಿದಾಗ ಈ ನಾಲೆಡ್ಜ್ ಇದ್ದರೆ ಒಳ್ಳೆಯದು ಅಂತ ಅನ್ನೋ ವಿಷಯಗಳನ್ನ ಒಂದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಫಸ್ಟ್ ಅಥವಾ ವೆರಿ ಇಂಪಾರ್ಟೆಂಟ್ ಏನು ಅಂದರೆ, ನೀವು ಪ್ಲ್ಯಾನ್ ಮಾಡ್ತೀರಲ್ಲ, ಮೀನ್ ಲೈಕ್ ಓಕೆ ಇವಾಗ ಪಾಪ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಿರಲ್ಲ, ಸೊ ಆವಾಗಲೇ ಹೋಗಿ ಒಂದು ಸಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, which is very very important. So ಯಾಕೆ ಹೇಳ್ತಿದ್ದೀನಿ ಇದನ್ನ ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ, ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ನೀವು ಒಂದು ಸಲ 25 ರೀಚ್ ಆಗ್ತಿದ್ದಂಗೆ you will face like this PCOD, PCOCs ಅಥವಾ ಇರ್ರೆಗ್ಯುಲರ್ ಪೀರಿಯಡ್ಸು, ಈ ಥರ ಇಶ್ಯೂಸ್ ಕಾಮನ್ನಾಗಿ ಬರ್ತಿದೆ ಇವಾಗ. 25+ ಅಥವಾ 28 ಆಗ್ತಿದ್ದಂಗೆ ಈ ಥರ ಇಶ್ಯೂಸ್ ಎಲ್ಲ ಕಾಮನ್ನಾಗಿ ಎಲ್ಲರಿಗೂ ಬರ್ತಿರುತ್ತೆ. ಅಥವಾ ಪ್ರೆಗ್ನೆನ್ಸಿಲಿ ಮೇಜರ್ ಇಶ್ಯೂಸ್ ಅಂದರೆ Thyroid issues, sugar issues ಮತ್ತು BP issues, ಈ ಮೂರು ಇಶ್ಯೂಸು ಕಾಮನ್ನಾಗಿ ಪ್ರೆಗ್ನೆನ್ಸಿಯಲ್ಲಿ ಬರೋದು. ಸೊ ಈ ಮೂರು ಇಶ್ಯೂಸ್ ಏನಕ್ಕೆ ನಾನು ಡಾಕ್ಟರ್ನ ಮುಂಚೆನೇ ಕನ್ಸಲ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ ಅಂದರೆ, ಸೊ ಇದು ಮೂರನ್ನು ಒಂದು ಲೆವೆಲ್ಗೆ ನೀವು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದರೆ ಬಿಫೋರ್ ಗೆಟಿಂಗ್ ಪ್ರೆಗ್ನೆಂಟ್, ಸೊ ಆವಾಗೇನಾಗುತ್ತೆ, ನಿಮ್ಮ pragenency ಟೈಮ್ ಏನಿದೆ ಅದು ಸ್ಮೂತಾಗಿ ಹೋಗುತ್ತೆ. ಅಥವಾ ಲೇಟರ್ ಕಾಂಪ್ಲೆಕ್ಸಿಟಿ ಅಂದರೆ ಅಬಾರ್ಷನ್ ಆಗೋದು, ಅಥವಾ ಪಾಪುಗೇನೋ ಇಶ್ಯೂಸ್ ಆಗೋದು, ಅಥವಾ ನಿಮ್ಗೆ ಇಶ್ಯೂಸ್ ಆಗೋದು, ಡೆಲಿವರಿಲಿ ಇಶ್ಯೂಸ್ ಆಗೋದು, ಸೊ ಈ ಥರ ಇಶ್ಯೂಸ್ಗಳೆಲ್ಲ ಅವಾಯ್ಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಒಂದು. ಇನ್ನೊಂದು, ನಾವು as soon as we are planning for a delivery, we need to ನಾವು ಡೆಲಿವರಿಗೆ ಪ್ಲ್ಯಾನ್ ಮಾಡ್ತಿದ್ದಂಗೆ ಫೋಲಿಕ್ ಆ್ಯಸಿಡ್ ಅಂತ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ. ಸೊ ಅದನ್ನು ತೊಗೊಳಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕೆಂದರೆ ನಮಗೆ pragenency ನಮಗೆ ಡಿಟೆಕ್ಟ್ ಆಗೋಷ್ಟರಲ್ಲಿ ಪಾಪಗೆ 1 ಮಂತ್ ಆಗೋಗಿರುತ್ತೆ ಆಲ್ರೆಡಿ. ಸೊ 1 ಮಂತ್, ಆ 1 ಮಂತ್ ಟೈಮಲ್ಲಿ ಆಲ್ರೆಡಿ ಪಾಪ ಒಂದಷ್ಟು ಬೆಳೆದು ಬಿಟ್ಟಿರುತ್ತೆ. ಅಂದರೆ ಬ್ರೈನು, ಸ್ಪೈನಲ್ ಕಾರ್ಡು, ಸೊ ಈ ಥರ ಹಾರ್ಟ್ ಬೀಟು, ಸೊ ಇದೆಲ್ಲ ಪಾಪಕ್ಕೆ ಬಂದಿರುತ್ತೆ ಆಲ್ರೆಡಿ. ಸೊ ಆವಾಗ ನಾವು ಫೋಲಿಕ್ ಆ್ಯಸಿಡ್ ತೊಗೊಳೋದ್ಕಿಂತ ಸೊ ನೀವು ಪ್ಲ್ಯಾನ್ ಮಾಡ್ತಿರೋವಾಗಲೇ ಫೋಲಿಕ್ ಆ್ಯಸಿಡ್ ತೊಗೋಬೇಕು ಅನ್ನೋದು which is recommended from the doctors. So ಅದಕ್ಕೆ ನಾನು ಹೇಳ್ತಿದ್ದೀನಿ ಅಂತ ತೊಗೊಂಬಿಡಬೇಡಿ, ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತೊಗೋಬೇಕು. ಸೊ ಅದಕ್ಕೂ ಹೆಲ್ಪ್ ಆಗುತ್ತೆ ನೀವು ಫಸ್ಟೇ ಡಾಕ್ಟರ್ನ ಪ್ಲ್ಯಾನ್ ಮಾಡ್ತಿದ್ದಾಗಲೇ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ರೆ. So next which is very important. So ನಾನು ಹಿಂಗೆ ಯೋಚನೆ ಮಾಡ್ತಿದ್ರೆ ಆಗಿನ ಕಾಲದಲ್ಲೆಲ್ಲ ಮಕ್ಕಳು, ಆಗಿನ ಕಾಲಕ್ಕೇನು ಹೋಗಬೇಡಿ, ನನಗೆ ಅಷ್ಟೊಂದು ಏಜ್ ಆಗಿಲ್ಲ. ಬಟ್ ಇವಾಗ ಲೈಕ್ ನಮ್ಮ ಅಜ್ಜಿ ಅಥವಾ ನಮ್ಮಮ್ಮ ಅವ್ರ ಟೈಮ್ಗೆ ಹೋದ್ರೇ ಎಷ್ಟು ಈಸಿಯಾಗಿ ಮಕ್ಕಳಾಗ್ಬಿಡ್ತಿತ್ತಲ್ಲ. ಒಂದು ಕಡೆ ಹಾಸ್ಪಿಟ್ಲಿಗೆ ಹೋಗ್ತಿರ್ಲಿಲ್ಲ ಅವರು, ಇನ್ನೊಂದೇನು ಅಂದರೆ ಅವ್ರೇನು ಕಲ್ತಿದ್ದಾರೆ ಅದನ್ನು ಹೇಳ್ಕೊಡ್ತಿದ್ರು ಅಷ್ಟೇ. ಈ ಪ್ರೆಗ್ನೆಂಟ್ ಆಗಿದ್ದಾಗ ಇದನ್ನು ತಿನ್ನಬಾರ್ದು, ಪ್ರೆಗ್ನೆಂಟ್ ಆಗಿದ್ದಾಗ ಇದನ್ನು ಮಾಡಬಾರ್ದು. ಸೊ ಈ ಥರ ಅವ್ರ ಅಜ್ಜಿ ಏನು ಹೇಳಿರ್ತಾರೆ ಅವ್ರು ಇವ್ರಿಗೆ ಹೇಳ್ಕೊಡೋರು, ಅವ್ರು ಅದನ್ನ ಫಾಲೋ ಮಾಡೋರು. ಸೊ ಈ ಥರ ಈಸಿಯಾಗಿ ಆಗೋಗ್ತಿತ್ತು ಮಕ್ಕಳು. ಬಟ್ ಇವಾಗ ನಾವು ಅವರಿದ್ರಲ್ಲ ಆ ಪ್ರಪಂಚದಲ್ಲೇ ನಾವಿಲ್ಲ. ಇವಾಗ ಹೇಳಬೇಕು ಅಂದರೆ we are living in a different world. ಯೋಚನೆ ಮಾಡ್ತಿದ್ರೆ ಹೌದಲ್ವಾ ಅಂತ ಅನಿಸುತ್ತೆ. ನಾವು ಇವಾಗೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿ ಮನೆಯಲ್ಲೇ ಕೂತಿರ್ತೀವಿ, ಯಾವಾಗಲೂ ವಿಟಮಿನ್ ಡಿ ಸರಿಯಾಗಿ ಸಿಗಲ್ಲ, ಯಾವಾಗಲೂ ಕಂಪ್ಯೂಟರ್ ಮುಂದ್ಗಡೆ ಕೂತಿರ್ತೀವಿ, ಎಕ್ಸಸೈಸ್ ನೀಟಾಗಿ ಮಾಡಲ್ಲ. ಫುಡ್ಗಂತ ಬಂದರೆ so we are in Bangalore, so food ಏನು ಒಂದು ಆರ್ಡರ್ ಮಾಡಿದ್ರೆ ಫುಡ್ ಮನೆಗೆ ಬರುತ್ತೆ, ಎಲ್ಲ ಜಂಕ್ ಫುಡ್ಡು, ಮನೆ ಫುಡ್ ಕಡಿಮೆ. ಓಕೆ ಮನೆದು ಓಕೆ ಫ್ರೂಟ್ಸ್ ತಂದು ತಿನ್ನೋಣ ಅಂದರೆ ಆ ಫ್ರೂಟ್ಸ್ಗೆಲ್ಲ ಅಷ್ಟು ಕೆಮಿಕಲ್ ಹಾಕಿರ್ತಾರೆ. ಸೊಪ್ಪು ತಿನ್ನೋಣ ಅಂದರೆ ಸೊಪ್ಪಿಗೆಲ್ಲ ಕೆಮಿಕಲ್ಲು, ಎಲ್ಲ ಕಡೆ ಕೆಮಿಕಲ್ಲು. ಸೊ ನೀರು ಅಷ್ಟೇ, ಅದು ಫಿಲ್ಟರ್ಡ್ ಮಾಡಿ ಕುಡಿತಿರ್ತೀವಿ. ಸೊ ಎಕ್ಸಾಕ್ಟ್ ಎಲ್ಲ ಮಿನರಲ್ಸು ಅದೆಲ್ಲ ಅದು ಕರೆಕ್ಟಾಗಿ ಸಿಗ್ತಿರಲ್ಲ. ಸೊ ಉಸಿರಾಡ್ತಿರೋ ಗಾಳಿನೂ ಕರೆಕ್ಟಾಗಿಲ್ಲ, ಅದು pollution. So okay, it's like ಎಲ್ಲದೂ it's like entire different world ನಾವು. ಓಕೆ, ಸೊ ಇವಾಗಲೂ ನಾವು ಅದೇ ಮೈಂಡ್ ಸೆಟ್ಟಲ್ಲಿದ್ದರೆ ಮೊದಲು ಇದ್ದಂಗೆ ಓಕೆ ಈಸಿಯಾಗಿ ಪಾಪು ಮಾಡ್ಕೊಡ್ಬೋದು, it doesn't matter ಪಾಪು ಮಾಡ್ಕೊಳ್ಳೋದು ಅಂತೆಲ್ಲ ಅಂದ್ಕೊಳ್ಳೋಕೆ ಹೋಗ್ತಿದ್ರೆ ನೀವು, it is totally wrong. So ನಾವು ಇವಾಗ ನೀವು ಪಾಪು ಮಾಡ್ಕೋಬೇಕು ಅಂತ ಅನ್ಕೊತಿದ್ರ ಅಂದರೆ ಅಟ್ಲೀಸ್ಟ್ ಒಂದು 6 ಮಂತ್ಸಿಂದ ಇದನ್ನು ಪರ್ಸ್ನಲ್ ಸಜೆಷನು, ಸ್ಟಾಪ್ ಡ್ರಿಂಕಿಂಗ್. ಇಬ್ರಿಗೂ ಹೇಳ್ತಿರೋದು ನಾನು, ಅಂದರೆ ಗಂಡ ಹೆಂಡ್ತಿ ಇಬ್ಬರೂ ಅಷ್ಟೇ, ಸ್ಟಾಪ್ ಡ್ರಿಂಕಿಂಗ್, ಸ್ಟಾಪ್ ಸ್ಮೋಕಿಂಗ್, ಮತ್ತು ಜಂಕ್ ಫುಡ್ ತಿನ್ನೋದು ಅಥವಾ ಫ್ರೋಝನ್ ಫುಡ್ ತಿನ್ನೋದು. ಸೊ ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಅಲ್ಲ, ಕಂಪ್ಲೀಟ್ಲಿ ಬಿಟ್ಬಿಡಿ, ಒಳ್ಳೆಯದು. ಸೊ ಅಟ್ಲೀಸ್ಟ್ ಒಂದು 6 ಮಂತ್ಸು ಇದನ್ನೆಲ್ಲ ಸ್ಟಾಪ್ ಮಾಡಿ. ಸೊ ಮತ್ತು start exercising. So at least 1 hour exercise ಇಬ್ರಿಗೂ ಹೇಳ್ತಿರೋದು, ಗಂಡ ಹೆಂಡ್ತಿ ಇಬ್ರಿಗೂ ಹೇಳ್ತಿರೋದು ನಾನು. So at least 1 month before, sorry, at least 1 hour a day exercise ಮಾಡೋಕ್ಕೆ, ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅದೇ ಎಷ್ಟು ಹೆಲ್ದಿಯಾಗಿ ನಿಮ್ಮ ಬಾಡಿನ ಇಟ್ಕೊಳ್ಳೋಕ್ಕಾಗುತ್ತೋ ಅಷ್ಟು ಹೆಲ್ದಿಯಾಗಿ ತಿನ್ನೋದು, ಇಂಟೇಕ್ ಮಾಡೋದು, ಏನು ಮಾಡ್ತಿದ್ದೀವಿ ಅಂತ ಸ್ವಲ್ಪ ಗಮನ ಇರಲಿ. ಸೊ ಇದನ್ನೆಲ್ಲ ಮಾಡಿದ್ರೆ ನೀವು ಪ್ರೆಗ್ನೆಂಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ, it will be more easier. And also ನಾನು ಹೇಳ್ದಂಗೆ ಮೊದಲು ಏನೇನು ಕಂಡೀಷನ್, BP, sugar, so ಇದೆಲ್ಲ ಇದ್ರೇನು ಅದನ್ನು ಅವಾಯ್ಡ್ ಆಗುತ್ತೆ ಯೂಶ್ವಲಿ. ಸೊ ಡಾಕ್ಟರ್ ಹತ್ರ ಫಸ್ಟ್ ಕನ್ಸಲ್ಟೇಷನ್ಗೆ ಹೋದರೆ ಅವ್ರು ಅದನ್ನೇ ಹೇಳೋದು, ಎಕ್ಸಸೈಸ್ ಮಾಡಿ, ಫುಡ್ ನೀಟಾಗಿ ತೊಗೊಳ್ಳಿ. ಸೊ ಅಥವಾ ಕಾಫೀಸು ಅಷ್ಟೇ, ಕಾಫೀಸ್ ಜಾಸ್ತಿ ಅಡಿಕ್ಟಿವ್ ಇದ್ದರೆ ಅದನ್ನು ಸ್ವಲ್ಪ ಸ್ಟಾಪ್ ಮಾಡಿ. ಸೊ ಇದನ್ನೆಲ್ಲ ಎಷ್ಟು ಹೆಲ್ದಿಯಾಗಿರೋಕ್ಕಾಗುತ್ತೋ ಅಷ್ಟು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡೋಕ್ಕೆ ಟ್ರೈ ಮಾಡಿ. ಮತ್ತು ಇನ್ನೊಂದು ಲಾಸ್ಟ್ ಟಿಪ್ ಏನು ಕೊಡಬೇಕು ಅಂದರೆ, ಓವ್ಯುಲೇಷನ್ ಡೇ ಅಂತ ಇರುತ್ತೆ. ಅಂದರೆ ಲೈಕ್ ಎಂಟೈರ್ 1 ಮಂತ್ ಪೀರಿಯಡಲ್ಲಿ ಪೀರಿಯಡ್ಸ್ ಆಗಿ ಒಂದು 15 ಡೇಸ್ಗೆ ಸ್ಟಾರ್ಟ್ ಆಗಿ ಒಂದು 5 ಡೇಸ್ ಓವ್ಯುಲೇಷನ್ ಡೇ ಅಂತ ಇರುತ್ತೆ. ಸೊ ಆವಾಗ ನೀವು ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ರೆ ಈಸಿಯಾಗಿ, ಅಂದರೆ chances of getting pregnancies are high ಅಂತ. ಸೊ ಅದಕ್ಕೆ ನಾನು PC ಅಂತ ಒಂದು ಆ್ಯಪ್ ಇತ್ತು, ಅದನ್ನೇ ಯೂಸ್ ಮಾಡ್ತಿದ್ದೆ. ಸೊ ನೀವು ಅದೇ ಥರ ಯಾವುದಾದ್ರೂ ಒಂದು ಓವ್ಯುಲೇಷನ್ ಡೇನ ಡಿಟೆಕ್ಟ್ ಮಾಡೋಕ್ಕೆ ಆ್ಯಪ್ಸ್ ಬರುತ್ತೆ, ಆ್ಯಪ್ಸ್ಗಳಿದ್ದಾವೆ. ಸೊ ಆ ಥರ ಯಾವುದಾದ್ರು ಒಂದು ಆ್ಯಪ್ ಯೂಸ್ ಮಾಡಿ ಸ್ವಲ್ಪ ಟ್ರ್ಯಾಕ್ ಮಾಡಿ ಅದನ್ನ ಫಾಲೋ ಮಾಡಿ. ಸೊ ಇನ್ನೊಂದು ಲಾಸ್ಟ್ ಪಾಯಿಂಟ್ ಏನು ನಾವು ಕನ್ಸಿಡರ್ ಮಾಡಬೇಕು ಅಂದರೆ, ನೀವು ಪಾಪು ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರೆ ರಿಯಲಿ ಕನ್ಸಿಡರ್ ಮಾಡಬೇಕಾಗಿರೋ ರೀಸನ್ ಬಂದು family support. So family support ಅಂದರೆ ಓಕೆ, ನೀವು ಇನ್ಲಾಸ್ ಜೊತೆಲಿದ್ದರೆ okay, there will be someone to support. ಅಥವಾ ನೀವು ಇವಾಗೆಲ್ಲ ಯೂಶ್ವಲಿ ಬ್ಯಾಂಗ್ಳೂರಲ್ಲಿ ಬಂದು ಗಂಡ ಹೆಂಡತಿ ಇಬ್ಬರೇ, ಸೊ ಆ ಥರ ಸಿಚುಯೇಷನ್ಸ್ ಜಾಸ್ತಿ ಆಗಿರೋದ್ರಿಂದ ಯಾರಾದರೂ ಹೆಲ್ಪ್ ಮಾಡೋರು, ಅಂದರೆ ನಿಮ್ಮದು ಫಾದರ್ ಮದರ್ ಪಕ್ಕ ಮನೆ ಮಾಡ್ಕೊಳ್ಳಿ, ಅಥವಾ ನೀವು ಸಪ್ರೇಟಾಗಿದ್ದರೆ ಯಾರಾದರೂ ಹೈಯರ್ ಮಾಡಿ ಹೆಲ್ಪ್ ತೊಗೊಂಡ್ರು ಓಕೆ. ಸೊ ಬೋತ್ ಏನು ಇಬ್ಬರು ವರ್ಕ್ ಮಾಡ್ತಿರ್ತಾರೆ, ಪಾಪು ಮಾಡ್ಕೊಳ್ಳೋಕೆ ಇಷ್ಟೆಲ್ಲ ಕೆಲಸ ಬಿಡಬೇಕಾಗುತ್ತೆ ಅಂತ. ಸೊ ಅದ್ರ ಬದಲು ಟೇಕ್ ಸಮ್ ಒನ್ ಹೆಲ್ಪ್ಸ್, ಯಾರನ್ನಾದ್ರೂ ಹೈಯರ್ ಮಾಡಿ ಅವ್ರನ್ನ ಕೆಲಸದವ್ರನ್ನ ಹೈಯರ್ ಮಾಡ್ಕೊಂಡು ಅವರಿಂದ ಹೆಲ್ಪ್ ತೊಗೊಂಡು ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಬಟ್ ಈ ಪಾಯಿಂಟ್ನ ಸ್ವಲ್ಪ ಯೋಚನೆ ಮಾಡಿ. ಸೊ ಯಾವ ಥರ ಪಾಪುನ ಸಾಕೋಕ್ಕೆ ಅಥವಾ ಪಾಪುನ ಬೆಳೆಸೋಕ್ಕೆ we need someone help for sure. So ಅದನ್ನು ಹೆಂಗೆ ಮಾಡ್ಬೋದು ಅನ್ನೋದನ್ನ ನಿಮ್ಮ ಸಿಚುಯೇಷನ್ಗಳ ಮೇಲೆ you should think about it basically.
This is the actual reason to think about it instead of ನಾನು ಆಗಲೇ ಮೊದಲೇ ಹೇಳಿದ್ನಲ್ಲ ಅವೆಲ್ಲ ರೀಸನ್ಗಿಂತ ಇದು ಇಂಪಾರ್ಟೆಂಟ್ ರೀಸನ್ನು. ಅಂದರೆ ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದರೆ ಮಕ್ಕಳು ಮಾಡ್ಕೋಬಾರ್ದು ಅಂತ ಹೇಳ್ತಿಲ್ಲ, but some or the other way you have to find, so it will be easy on when you get pregnant ಅಂತ ಅಷ್ಟೆ. ಓಕೆ, ಇವಾಗ ಡಿಸೈಡ್ ಮಾಡಿದ್ರಿ, ಪ್ಲ್ಯಾನ್ ಮಾಡಿದ್ರಿ, ಒಂದು ಫಸ್ಟ್ ಮಗು ಆಯಿತು, ಇವಾಗ ಸೆಕೆಂಡ್ ಪಾಪು ಮಾಡ್ಕೋಬೇಕು ಅಂತ ಇದ್ದರೆ ನೀವು, ಸೊ ಯಾವುದು ಕರೆಕ್ಟ್ ಟೈಮ್ ಯಾವುದು ಸೆಕೆಂಡ್ ಪಾಪು ಮಾಡ್ಕೊಳ್ಳೋಕ್ಕೆ, ಅಥವಾ ಯಾವ್ಯಾವ ವಿಷಯಗಳನ್ನ ಕನ್ಸಿಡರ್ ಮಾಡಬೇಕು ನಾವು ಅಂತ ಅಂದರೆ, so ideal recommended age gap ಬಂದು ಫಸ್ಟ್ ಪಾಪುಗಿಂದ ಸೆಕೆಂಡ್ ಪಾಪುಗೆ ಬಂದು 2 to 3 years ಇರಬೇಕು ಅಂತ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಯಾಕೆ ಅಂದರೆ ಒಂದು ಬಂದು ಬ್ರೆಸ್ಟ್ ಫೀಡ್ ಮಾಡ್ತಿರ್ತೀರ ನೀವು ಪಾಪುಗೆ. So breast feed like 1 year ಮಾಡ್ತಾರೆ ಒಬ್ಬೊಬ್ಬರು, ಒಬ್ಬರು 6 months, ಒಬ್ಬರು 2 years ಹಂಗೆ ಮಾಡ್ತಾರೆ. ಸೊ ಆ ಬ್ರೆಸ್ಟ್ ಫೀಡ್ ಮಾಡಿ ಇನ್ನು ನೀವು ನಿಮ್ಮ ಬಾಡಿ ಅಥವಾ ಮದರ್ ಬಾಡಿ ಏನಿದೆ that has to be recovered back. ಅಂದರೆ ಆ ಪೇಯ್ನ್ ಏನು ಗೋತ್ರೂ ಮಾಡಿರ್ತೀವಿ ಅಥವಾ ಇನ್ನು ಬ್ರೆಸ್ಟ್ ಫೀಡ್ ಮಾಡ್ತಿರ್ತೀವಿ, ಸೊ ಇದೆಲ್ಲದ್ರಿಂದನೂ ರಿಕವರ್ ಆಗಬೇಕು. So ready to have a second baby ಅನ್ನೋ ಥರ ಇರಬೇಕು in terms of health, mother health consider ಮಾಡಿದ್ರೆ. ಸೊ ಅದರಿಂದ ಈ 2 to 3 year gap ಏನು ಕೊಡ್ತೀವಿ which is ideal. So ಅಷ್ಟರಲ್ಲಿ ನೀವು 1.5 ಅಷ್ಟರಲ್ಲಿ ನೀವು ಪಾಪುಗೆ ಫೀಡ್ ಮಾಡೋದು ಸ್ಟಾಪ್ ಮಾಡಿದರೆ, ಸೊ ಅಷ್ಟರಲ್ಲಿ ನಿಮ್ಮ ಬಾಡಿನೂ ರಿಕವರ್ ಆಗಿರುತ್ತೆ. ಸೊ ಎಕ್ಸಸೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, you are back to your own routine. So ಇದೆಲ್ಲ ಆಗಿರುತ್ತೆ. ಸೊ ಆವಾಗ ಇನ್ನು ನೆಕ್ಸ್ಟ್ ಪಾಪುಗೆ ಆಲ್ಮೋಸ್ಟ್ ರೆಡಿ ಇರ್ತೀರ. So you can plan for the next baby ಅಂತ. ಸೊ ಇವಾಗ ಆ ಟೈಮಲ್ಲಿ ಪ್ಲ್ಯಾನ್ ಮಾಡಿದ್ರೆ, ಸೊ ನಿಮ್ಮ ಫಸ್ಟ್ ಬೇಬಿ ಏನಿರುತ್ತೆ, ಸೊ ಫಸ್ಟ್ ಬೇಬಿನ್ಗೂ ಆಲ್ಮೋಸ್ಟ್ 2 to 3 years ಆಗಿರುತ್ತೆ ಅವಾಗ. ಸೊ ಆವಾಗಿಂದ ಆಲ್ಮೋಸ್ಟ್ 2 to 3 years ಏಜಲ್ಲಿ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಬಂದಿರುತ್ತೆ ಪಾಪುಗೆ, ಫಸ್ಟ್ ಬೇಬಿಗೆ. ಸೊ ಏನಾದರೂ ಹೇಳಿದ್ರೆ ಒಂದು ಲೆವೆಲ್ಗೆ ಕಮ್ಯುನಿಕೇಟ್ ಮಾಡ್ಬೋದು, ಒಂದು ಲೆವೆಲ್ಗೆ ಅರ್ಥ ಮಾಡಿಸ್ಬೋದು ಅನ್ನೋ ಆ ಲೆವೆಲ್ ಬಂದಿರುತ್ತೆ. So which is very important. So ಅದು ಅಲ್ಲದೆ ಆವಾಗ ಒಂದು ಸ್ವಲ್ಪ ದೊಡ್ಡವರಾಗಿರ್ತಾರೆ, ಅವರು ಕಾಲಲ್ಲಿ ನಿಂತು ಓಡಾಡೋ ಥರ ಎಲ್ಲ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಅದರಿಂದ ಏನಾಗುತ್ತೆ, ಪಾಪು ಅದೇ ಈ ಎತ್ಕೊಳ್ಳೋದು, ಯಾವಾಗಲೂ ಎತ್ಕೊಳ್ಳೋದು, ಸೊ ಇದೆಲ್ಲ ಸ್ವಲ್ಪ ಕಡಿಮೆ ಆಗಿರುತ್ತೆ. ಸೊ ಅವರೇ ಓಡಾಡೋಕ್ಕೆ, ಅವರೇ ಆಟ ಆಡೋಕ್ಕೆ, ಸೊ ಇದೆಲ್ಲ ಸ್ಟಾರ್ಟ್ ಮಾಡಿ ಸ್ವಲ್ಪ ಇಂಡಿಪೆಂಡೆಂಟ್ ಆಗಿರೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ, ಸೊ ನೀವು ಪ್ರೆಗ್ನೆಂಟ್ ಆಗಿದ್ದಾಗ ನಿಮಗೆ ಅವ್ರ ಮೇಲೆ ಎನರ್ಜಿ ನೀವೇ ಹಾಕಬೇಕು ಅಂತ ಏನಿರಲ್ಲ. ನಿಮ್ಮ ಫ್ಯಾಮಿಲಿಲಿ ನಿಮ್ಮ ಹಸ್ಬೆಂಡು ಅಥವಾ ನಿಮ್ಮ ಮದರ್ ಇಲ್ಲ ಯಾರಾದರೂ ಒಬ್ಬರು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅವ್ರ ಮೇಲೆ ಇದು ಮಾಡಿದ್ರೂ, ಸ್ವಲ್ಪ ನೋಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ರೂ ಸ್ವಲ್ಪ ಹಂಗೆ ಮ್ಯಾನೇಜ್ ಆಗುತ್ತೆ. ನಿಮಗೆ ಆವಾಗ ಇನ್ನೊಂದು ಚಿಕ್ಕವರಿದ್ದರೆ ಪಾಪು ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಇವರೇ ಕೇಳ್ತಿರುತ್ತೆ. ಸೊ ಅದೆಲ್ಲ ಅದು ಸ್ವಲ್ಪ ದೊಡ್ಡವರಾದರೆ ಸೊ ಅದನ್ನು ಅವಾಯ್ಡ್ ಆಗುತ್ತೆ.
ಯಾಕಂದರೆ ಹೊಟ್ಟೆ ಇಟ್ಕೊಂಡು ಪಾಪನ್ನ ಎತ್ಕೊಂಡು ಓಡಾಡಬಾರ್ದು ಅಂತ ಹೇಳ್ತಾರೆ, ಅದರಿಂದ ಮಿಸ್ಕ್ಯಾರೇಜಸ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ಸೊ ಈ ಥರದ್ದೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ ಅಂತ ಈ ಏಜ್ ಗ್ಯಾಪ್ ಇದ್ದರೆ. ಸೊ ಇನ್ನೊಂದು, ಓಕೆ, ಏಜ್ ಗ್ಯಾಪ್ ಜಾಸ್ತಿ ಇದ್ದರೆ ಒಳ್ಳೇದೇ ಅಂತ ಅನ್ಕೊತಿದ್ರೆ ನೀವು, which is also not right. So ಇನ್ನು ಜಾಸ್ತಿ ಏಜ್ ಗ್ಯಾಪ್ ಇದ್ದರೆ, ಲೈಕ್ ಇವಾಗ ನಿಮ್ಮ ಫಸ್ಟ್ ಬೇಬಿ ಬಂದು 2 to 3 years ಇರೋದ್ರಿಂದ ಏನಾಗುತ್ತೆ, ಅಡ್ಜಸ್ಟ್ ಟು the environment ಬಂದು ಈಸಿ ಆಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್, ಇವಾಗ ಹೊಸ ಪಾಪು ಬಂದರೆ ಅಥವಾ ಸೆಕೆಂಡ್ ಬೇಬಿ ಬಂದರೆ, ಸೊ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, because they are still not stick to things. ಅಂದರೆ ಇದು ನನ್ನ ರೂಮು, ಇದು ನನ್ನ ಬಟ್ಟೆ, ಸೊ ಈ ಥರ ಒಂದಷ್ಟು ರಿಸ್ಟ್ರಿಕ್ಷನ್ಸ್ಗಳೇನೂ ಇರಲ್ಲ ಮೈಂಡಲ್ಲಿ. ಅಥವಾ ಇವ್ರು ನಮ್ಮಪ್ಪ ಅಮ್ಮ, ಸೊ ಇಲ್ಲಿ ಯಾವುದೋ ಒಂದು ಹೊಸ ಬೇಬಿ ಬಂದ್ಬಿಟ್ಟಿದೆ, ಅವ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾರೆ, ಈ ಥರ ಒಂದಷ್ಟು ರೈವಲ್ಸ್ಗಳು ಅಂದರೆ ಸೊ ಈ ಥರ ಎಲ್ಲ ಸ್ಟಾರ್ಟ್ ಆಗೋ ಚಾನ್ಸಸ್ ಇರುತ್ತೆ if they are like more matured or so ಅವ್ರಿಗೆ ಸ್ವಲ್ಪ ದೊಡ್ಡವರಾದರೆ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗೋದಿರುತ್ತೆ. ಸೊ ಚಿಕ್ಕವರಾಗಿರೋದ್ರಿಂದ they are like more open to environment, ಅಥವಾ ಅವರು ಸಿನ್ಸ್ ಇವಾಗ ಅವ್ರಿಗೆ ಅರ್ಥ ಆಗ್ತಿರೋದ್ರಿಂದ, ಸೊ ನೀವೇನು ಹೇಳಿದ್ರು ಒಪ್ಕೊಳ್ಳೋ ಸ್ಟೇಜ್ಗೆ ಅಥವಾ ಅರ್ಥ ಮಾಡ್ಕೊಳ್ಳೋ ಸ್ಟೇಜಲ್ಲಿ ಇರ್ತಾರೆ, ಇವಾಗ ಎಕ್ಸೆಪ್ಟ್ ಮಾಡ್ಕೊಳ್ಳೋ ಸ್ಟೇಜಲ್ಲಿ ಇರ್ತಾರೆ. ಸೊ ಆವಾಗ ಇನ್ನೂ ಒಂದು ಕಿಡ್ ಬಂದರೆ ಈಸಿ ಆಗುತ್ತೆ ಮೇಂಟೈನ್ ಮಾಡೋದು. ಇವಾಗ ಇನ್ನೂ ಸ್ವಲ್ಪ ದೊಡ್ಡವ್ರಿಗೆ ತುಂಬ ಏಜ್ ಗ್ಯಾಪ್ ಇದ್ದರೆ ಏನಾಗುತ್ತೆ, their mindset will be different. ಇವಾಗ ಚಿಕ್ಕ ಪಾಪು ಮೈಂಡ್ಸೆಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ತುಂಬ ಚಿಕ್ಕವರಾಗೋದ್ರೆ ಏನಾಗಿರುತ್ತೆ, ಅವ್ರಿಗೆ ಹೇಳೋದು ಅರ್ಥ ಆಗ್ತಿರಲ್ಲ ನಿಮ್ಮ ಫಸ್ಟ್ ಬೇಬಿಗೆ. ಸೊ ಅವ್ರ ಮೇಲೂ ನೀವು have to spend your lot of energy ಅಥವಾ ಲಾಟ್ ಆಫ್ ಟೈಮ್ ಸ್ಪೆಂಡ್ ಮಾಡಬೇಕಾಗಿರುತ್ತೆ. ಸೊ ಆವಾಗಲೂ ಪ್ರಾಬ್ಲಮ್ ಆಗುತ್ತೆ. ಸೊ ಐಡಿಯಲ್ ಬಂದು ಅದೇ ಇದು 2 to 3 years ಇಟ್ಕೊಂಡ್ರೆ ಒಳ್ಳೆಯದು, which is manageable and which is very suitable for all different conditions. So ಇನ್ನೊಂದೇನೆಂದರೆ, ತುಂಬ ಗ್ಯಾಪ್ ಇಟ್ಕೊಂಡ್ಬಿಟ್ರೆ ನೀವು ಮರ್ತೇ ಹೋಗಿರ್ತೀರ ಹೆಂಗೆ ನಾನು ಫಸ್ಟ್ ಮಗುನ ಸಾಕ್ತೆ ಅಂತ. ಅದಲ್ಲದೆ ಕೆರಿಯರ್ ವೈಸ್ ಹೋದರೆ ಓಕೆ, ನೀವು ಆಲ್ರೆಡಿ ತುಂಬ ಗ್ರೋ ಆಗಿರ್ತೀರ ಕೆರಿಯರ್ ವೈಸು. ಸೊ ಗ್ರೋ ಆಗಿರೋದ್ರಿಂದ ಅದು ಟೆನ್ಷನ್ನು, ಅದು ರೆಸ್ಪಾನ್ಸಿಬಿಲಿಟಿನೂ ಜಾಸ್ತಿ ಇರುತ್ತೆ. ಸೊ ಅವಾಗಿನ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಈ ಹೊಸ ಪಾಪು ಸೆಕೆಂಡ್ ಬೇಬಿನ ಮೇಂಟೈನ್ ಮಾಡಬೇಕು. ಸೊ ಈ ಥರ ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗುತ್ತೆ. ಇನ್ನೊಂದು ಏನು ಹೇಳಬೇಕು ಅಂದರೆ, ಇವಾಗೆಲ್ಲ ಎಲ್ಲ ಮಕ್ಕಳ ಐಟಮ್ಗೆಲ್ಲ ತುಂಬ ಕಾಸ್ಟ್ಲಿಗಳು. ಈಗ ಒಂದು ಏನು ತೊಟ್ಲು ತೊಗೋಬೇಕಂದ್ರೆ ಅಥವಾ ಒಂದು ಸೀಟು ಅಥವಾ ಒಂದು ಏನು ಕ್ಯಾರಿಯರ್ ಏನು ತೊಗೊಂಡ್ರು ಕಾಸ್ಟ್ಲಿನೇ. Not only that, everything is costly basically, ಪಾಪು ಐಟಮ್ಸ್ಗಳೆಲ್ಲ ಅದು. ಸೊ ನೀವು ಜಾಸ್ತಿ ಗ್ಯಾಪ್ ಕೊಟ್ಟರೆ ಐಟಮ್ಸ್ ಎಲ್ಲ ಯೂಸ್ ಮಾಡೋಕ್ಕಾಗಲ್ಲ ಬೇಸಿಕಲಿ, ಅಥವಾ ಬೇರೆಯವ್ರು ಕೊಟ್ಬಿಟ್ಟಿರ್ತೀರ, ಅಥವಾ ಹಾಳಾಗಿರುತ್ತೆ, ಅಥವಾ ಇನ್ನೊಂದು ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಸೊ ಅದ್ರ ಬದಲು ಈಗ ಈ ಗ್ಯಾಪೆಲ್ಲ ಮಾಡಿಕೊಂಡ್ರೆ ಸೇಮ್ ಐಟಮ್ಸ್ಗಳನ್ನ you can use it for your, same ಅಲ್ಲ, ಒಂದಷ್ಟು ಐಟಮ್ಸ್ಗಳನ್ನ you can use it for your First baby and second baby ಇಬ್ಬರಿಗೂ ಸೇಮ್ ಯೂಸ್ ಮಾಡ್ಬೋದು. ಸ್ವಲ್ಪ ಯಾವುದು ಕಾಸ್ಟ್ಲಿ ಇರುತ್ತೆ ಅದನ್ನ ಮೇನ್ ಬೇಸಿಕಲಿ ಹೈಲೈಟ್ ಮಾಡಬೇಕು ಅಂದರೆ. ಸೊ ಆ ಥರ ಕಾಸ್ಟ್ ವೈಸ್ ನೋಡೋಕೆ ಹೋದರೆ that is also more ಏನು ಅಷ್ಟೊಂದು ಸ್ಪೆಂಡ್ ಮಾಡೋದು ಬೇಕಾಗಿಲ್ಲ. ನೀವು ತುಂಬ ಗ್ಯಾಪಲ್ಲಿ ತೊಗೊಂಡ್ರೆ ಮತ್ತೆ ಅಗೇನ್ ಸೇಮ್ ಸ್ಪೆಂಡ್, ಮತ್ತೆ 5 ಇಯರ್ ಆದಮೇಲೆ ಇನ್ನೂ ಡಬಲ್ ಕಾಸ್ಟ್ ಆಗಿರುತ್ತೆ, ಮತ್ತು ಅದೇ ಅಮೌಂಟ್ ನೀವು have to spend and buy things again. So ನೋಡಿ, ಈ ಪಾಯಿಂಟ್ ಕನ್ಸಿಡರ್ ಮಾಡ್ಬೋದು ಅಂದರೆ. ಓಕೆ, ಇದಿಷ್ಟ ಆಯಿತು. ಸೊ ಇವಾಗ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಗೆ ಬಂದರೆ, ನಾನು ಫಸ್ಟ್ ಪಾಪು ಮಾಡ್ಕೊಂಡಾಗ ನನಗೆ 29 ಏನೋ ಏಜು, 29 years, yeah, 28 to 9. So ಆ ಟೈಮಲ್ಲಿ ನಾನು ಫಸ್ಟ್ ಪಾಪುನ ಮಾಡ್ಕೊಂಡಿದ್ದು. ಅಂದರೆ ಮದುವೆ ಆಗಿ 1-2 ಇಯರ್ಸ್ಗೆ, ಮದುವೆ ಆಗಿ 1 ಇಯರ್ಗೆ ಕನ್ಸೀವ್ ಆಗಿದ್ದು ನಾನು. ಸೊ ಯಾ, ಬೇಸಿಕಲಿ ಅಂದರೆ ನನ್ನ ಹಸ್ಬೆಂಡ್ ಬಂದು, ಅಂದರೆ ಸಂಜು ಬಂದು ಇವಾಗಲೇ ಮಾಡ್ಕೊಳ್ಳೋದು ಬೇಡ ಅಂತ ಅವನು, ಇವಾಗಲೇ ಮಾಡ್ಕೊಳ್ಳೋಣ ಅಂತ ನಾನು. ಸೊ ಈ ಥರ ಒಂದಷ್ಟು ಡಿಸ್ಕಷನ್ ಆಗಿ ಏನೋ ಮಾಡಿ ಅವನ್ನ ಕನ್ವಿನ್ಸ್ ಮಾಡಿ ಮಾಡ್ಕೊಂಡಿದ್ದಾಯಿತು ಫಸ್ಟ್ ಪಾಪು. ಸೊ ಆವಾಗ 28, 29ರಲ್ಲಿ. ಸೊ ಆವಾಗ ನನಗೆ ಹೇಳ್ಬೇಕಂದ್ರೆ ಏನು ಇಶ್ಯೂಸ್ ಇರಲಿಲ್ಲ. There is no sugar issues, thyroid issues, ಏನು ಇಶ್ಯೂಸ್ ಇರಲಿಲ್ಲ. ಸೊ ಅದು ಒಂದು ಲೆವೆಲಾಗಿ ಸ್ಮೂತಾಗೇ ಹೋಯಿತು, ಮತ್ತು ನಾರ್ಮಲ್ ಡೆಲಿವರಿನೂ ಆಯಿತು. ಸೊ ಅವನು ಫಾರ್ this June, ಅಂದರೆ 2024 ಜೂನಲ್ಲಿ he'll be turning 3 years. So ಆವಾಗ ಅವ್ನು 2 ಇಯರ್ ಇದ್ದಾಗ then again ಮತ್ತೆ ಸಂಜು ಕೇಳಿದೆ, ಇಲ್ಲ ಮಾಡ್ಕೊಳ್ಳೋಣ ಸೆಕೆಂಡ್ ಪಾಪುನ ಅಂತ. ಮತ್ತೆ ಅಗೇನ್ ನನ್ನ ಡೆಸಿಷನ್ನು. ಸೊ ಅವ್ನು ಮತ್ತೆ ಹಂಗೆ ಹಿಂಗೆ ಮಾಡಿ ಏನೋ ಮಾಡಿ ಕಾಂಪ್ರಮೈಸ್ ಮಾಡಿ ಒಪ್ಸಿದೆ ಅವನಿಗೆ. ಸೊ ಅವನು ಫೈನಲಿ ಓಕೆ ಎಂದು ಮತ್ತು ಇವಾಗ ಸೆಕೆಂಡ್ ಪಾಪುಗೆ ಪ್ಲ್ಯಾನ್ ಮಾಡಿದ್ವಿ. ಸೊ ಆ ಪಾಪು ಪ್ಲ್ಯಾನ್ ಮಾಡೋವಾಗ ಅಥವಾ ನಾನು ಕನ್ಸೀವ್ ಆಗಿದ್ದಾಗ ನನ್ನ ಫಸ್ಟ್ ಪಾಪುಗೆ ಬಂದು 2 ಇಯರ್ಸ್ ಕಂಪ್ಲೀಟ್ ಆಗಿತ್ತು. ಸೊ ಅವಾಗ ಈ ಡೆಲಿವರಿ ಟೈಮ್ ಅಷ್ಟರಲ್ಲೇ ಅವ್ನಿಗೆ ಆಲ್ಮೋಸ್ಟ್ 3 ಇಯರ್ಸ್ ಆಗಿರುತ್ತೆ. So I can see the changes, like I think it's is good time ಅಥವಾ ನಾನು ಒಂದು ಲೆವೆಲಾಗಿ ಕರೆಕ್ಟ್ ಡಿಸಿಷನ್ ತೊಗೊಂಡಿದ್ದೀನಿ ಅಂತ ಅನಿಸುತ್ತೆ, because I can see the difference in second ಪ್ರೆಗ್ನೆನ್ಸಿಯಲ್ಲೇ. ನನಗೆ ಇವಾಗ 31 ಈ ಸೆಪ್ಟೆಂಬರ್ ಬಂದರೆ 31 ಆಗುತ್ತೆ. ಸೊ ಅಷ್ಟರಲ್ಲೇ I can see like second ಪ್ರೆಗ್ನೆನ್ಸಿಲಿ I have sugar issues, I have thyroid issues, ಇದೆಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ ನನಗೆ. ಸೊ ಇನ್ನೂ ಲೇಟ್ ಮಾಡಿದರೆ ಇನ್ನೂ ಏನು ಇಶ್ಯೂಸ್ ಆಗ್ತಿತ್ತು, ಇನ್ನೂ ಪ್ರಾಬ್ಲಮ್ಸ್ಗಳು ಜಾಸ್ತಿ ಆಗ್ತಿತ್ತು. ಅದಲ್ಲದೆ ಇನ್ನೊಂದು ಏನಕ್ಕೆ ನಾನು ಬೇಗ ಓಕೆ ವಿತಿನ್ 2 to 3 ಇಯರ್ಸಲ್ಲಿ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ ಅಂದರೆ, ಸೊ ನನ್ನ ಕೆರಿಯರ್ ಬಂದು ಆಲ್ಮೋಸ್ಟ್ ಲೈಕ್ ಸೇಮ್ ಲೆವೆಲಲ್ಲಿದೆ. It's not like growing, ಇನ್ನೂ ಗ್ರೋ ಆಗ್ತಿಲ್ಲ. ಅಂದರೆ ಲೈಕ್ ಒನ್ ಇಯರ್ ಗ್ಯಾಪ್ ಆಗಿದೆ. ಒನ್ ಇಯರ್ ವರ್ಕ್ ಮಾಡೋದು, ಮತ್ತು 1 ಇಯರ್ ಗ್ಯಾಪ್ ತೊಗೊಳ್ಳೋದು, ಮತ್ತೆ 1 ಇಯರ್. ಸೊ ಈ ಥರ gap in the sense, of course ನಮ್ಮ ಸ್ಯಾಲ್ರಿ ಬರ್ತಿರುತ್ತೆ ದೊಡ್ಡ, ಅದು okay. But career wise as a ಆ 6 ಮಂತ್ಸ್ ಗ್ಯಾಪಲ್ಲಿ ಆಫೀಸ್ಗೆ ಹೋಗಿರಲ್ಲ. ಸೊ ಅಲ್ಲಿ ಲರ್ನಿಂಗ್ ವೈಸ್ ಅಥವಾ ಪೊಸಿಷನ್ ವೈಸ್ ಇಂಪ್ರೂವ್ ಆಗೋಕ್ಕೆ ಸ್ವಲ್ಪ ಅಂದರೆ ಅದೆರಡೂ ಬಂದು ಸ್ಟೇಬಲ್ ಆಗಿರುತ್ತೆ ಒಂದು 3-4 ಇಯರ್ಸ್ ಏನು ಬರುತ್ತೆ ಅದು, which is okay for me, because ಈ ಪಾರ್ಟ್ ಆಫ್ the life ಏನಿದೆ ಪಾಪು ಮಾಡ್ಕೊಳ್ಳೋದು, ಸೊ ಇದು I wanted to complete it. ಅದಾದ ಮೇಲೆ ಏನು ನಾನು I want to concentrate more on career. So ಆ ಥರ ನಂದು ಇವಾಗ ಕರೆಂಟ್ ಪ್ಲ್ಯಾನ್ ಇರೋದು. ಸೊ ಅದಕ್ಕೆ I want to finish this phase as soon as possible. ಅದಾದಮೇಲೆ ನೆಕ್ಸ್ಟು ಮಕ್ಕಳೆಲ್ಲ ಸ್ಕೂಲಿಗೆ ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ, ಸೊ ಹೆಂಗೋ ಅದು ಮ್ಯಾನೇಜ್ ಮಾಡ್ಕೋಬೋದು. ಅದಾದಮೇಲೆ ಅಟ್ಲೀಸ್ಟ್ ನನ್ನ ಕೆರಿಯರ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಅದನ್ನು ಹೆಂಗೆ ಗ್ರೋ ಮಾಡೋದು, ಅಥವಾ ಇನ್ನೊಂದೇನೋ ಬೇರೆ ಏನೋ ಮಾಡಬೇಕು ಅಂತೆಲ್ಲ ಐಡಿಯಾಸ್ ಇದೆ, ಅದು ಹೆಂಗೆ ಮಾಡೋದು. ಸೊ ಈ ಥರ I want to concentrate more on career after this. So that is why I thought okay, let's finish this stage, ಅದಾದಮೇಲೆ will concentrate more on career ಅಂತ ಅಂದ್ಕೊಂಡಿದ್ದೀನಿ. ಇದಿಷ್ಟು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು, ಇದಿಷ್ಟು ನಾನು ಕಲ್ತ್ಕೊಂಡಿರೋದು, ಅದನ್ನೆಲ್ಲ ನಿಮ್ಗೆ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಹೆಲ್ಪ್ ಆಗಿದರೆ ಅಥವಾ ಇನ್ನೇನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಡಿಯೋಸ್ನ. Thank you so much for watching till the end. Love ya, bye.